ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾರೆ. ನಾವು ಯಾವುದೇ ಕಾರಣಕ್ಕೂ ಇದು ಸರ್ಕಾರಕ್ಕೆ ನಾವು.
ರಾಜ್ಯ ಸರ್ಕಾರ ಜಾರಿಗೊಳಿಸಿರುವ ಸಾಮಾಜಿಕ ಮತ್ತು ಶೈಕ್ಷಣಿಕ ಜನಗಣತಿ ಕಾರ್ಯಕ್ಕೆ ನಿಯೋಜನೆಗೊಂಡಿರುವ ಶಿಕ್ಷಕರು ಅನೇಕ ರೀತಿಯ ಸಮಸ್ಯೆಗಳನ್ನು ಎದುರಿಸುವಂತಾಗಿದೆ. ವಿಶೇಷವಾಗಿ ಅನೇಕ ಶಿಕ್ಷಕರು ಮೊಬೈಲ್ ಬಳಕೆ ಮಾಡೋದನ್ನ ಅನುಭವ ಹೊಂದಿಲ್ಲ. ಜೊತೆಗೆ ಸರ್ವರ್ ಮತ್ತು ಆ್ಯಪ್ನಲ್ಲಿ ನ್ಯೂನತೆ ಕಂಡು ಬಂದಿದ್ದು ಅದನ್ನು ಬಗೆಹರಿಸಬೇಕು. ಜೊತೆಗೆ ಶಿಕ್ಷಕರಿಗೆ ಸಮೀಪದಲ್ಲಿಯೇ ಗಣತಿಗೆ ಅವಕಾಶ ಮಾಡಿಕೊಡಬೇಕು ಅಂತ ಒತ್ತಾಯಿಸಿದರು. ಜನಗಣತಿ ಕಾರ್ಯದಲ್ಲಿ ತೊಡಗಿರುವ ಶಿಕ್ಷಕರಿಗೆ ಯಾವುದೇ ತೊಂದರೆಯಾಗದಂತೆ ಕ್ರಮ ವಹಿಸಲಾಗುವುದು. ಏನಾದರೂ ತಾಂತ್ರಿಕ ಸಮಸ್ಯೆಗಳಿದ್ರೆ ಅದನ್ನು ಸಹ ಬಗೆಹರಿಸಲು ಕ್ರಮ ಕೈಗೊಳ್ಳುವುದಾಗಿ ತಾಲೂಕು ದಂಡಾಧಿಕಾರಿ ಗಗನ ಸಿಂಧು ಭರವಸೆ ನೀಡಿದರು. ಜಿಲ್ಲಾಧಿಕಾರಿಗಳ ಸೂಚನೆಯಂತೆ ಎಲ್ಲ ಗಣತಿದಾರರು ಕರ್ತವ್ಯಕ್ಕೆ ಹಾಜರಾಗಬೇಕು. ಯಾರಾದರೂ ನಿರ್ಲಕ್ಷ್ಯ ವಹಿಸಿದ್ರೆ ಶಿಸ್ತು ಕ್ರಮ ಜರುಗಿಸಲಾಗುವುದು ಅಂತ ಎಚ್ಚರಿಸಿದರು. ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷೆ ಸರಸ್ವತಮ್ಮ ಮಾತನಾಡಿ, ಶಿಕ್ಷಕರ ಸಮಸ್ಯೆ ಬಗೆಹರಿಸುವ ತನಕ ನಾವು ಗಣತಿ ಕಾರ್ಯ ಮಾಡಲು ಆಗೋದಿಲ್ಲ. ಮ್ಯಾಪಿಂಗ್ ಆಗ್ತಾ ಇಲ್ಲ, ಸರ್ವರ್ ಸಮಸ್ಯೆ, ಅನೇಕ ತಾಂತ್ರಿಕ ದೋಷಗಳ ನಡುವೆ ಗಣತಿ ಮಾಡೋದು ಹೇಗೆ ಅಂತ ಪ್ರಶ್ನಿಸಿದ್ದಲ್ಲದೆ, ಮುಸ್ಲಿಂ ಪ್ರದೇಶದಲ್ಲಿ ಗಣತಿ ಕಾರ್ಯ ಮಾಡಲು ಆಗೋದಿಲ್ಲ, ಅಲ್ಲಿ ಸ್ಥಳಾವಕಾಶದ ಕೊರತೆ ಇದೆ, ಜೊತೆಗೆ ಶಿಕ್ಷಕರಿಗೆ ಶೌಚಾಲಯಕ್ಕೆ ಹೋಗಲು ಅವಕಾಶಗಳಿಲ್ಲ, ಅವ್ರಿಗೆ ಕನ್ನಡ ಬರೋದಿಲ್ಲ, ನಮಗೆ ಹಿಂದಿ ಉರ್ದು ಬರೋದಿಲ್ಲ, ಭಾಷಾ ಜ್ಞಾನದ ಸಮಸ್ಯೆ ಎದುರಾಗಿದೆ ಅಂತ ತಾಲೂಕು ದಂಡಾಧಿಕಾರಿಗಳಿಗೆ ಮನವರಿಕೆ ಮಾಡಿಕೊಟ್ರು. ಮುಸ್ಲಿಮರಿಗೂ ಕನ್ನಡ ಬರ್ತದೆ, ಕೆಲವರಿಗೆ ಬರದೇ ಇರಬಹುದು, ಅದು ಸಮಸ್ಯೆ ಆಗೋದಿಲ್ಲ. ತಾವು ಗಣತಿ ಕಾರ್ಯ ಮಾಡಲು ಹೋಗಿ ತಮ್ಮ ಸಮಸ್ಯೆಗಳು ಏನಿದ್ರೂ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದು ಬಗೆಹರಿಸಲಾಗುವುದು ಅಂತ ತಾಲೂಕು ದಂಡಾಧಿಕಾರಿ ಭರವಸೆ ನೀಡಿದರು.
ಸೆನ್ಸಸ್ ಕಾರ್ಯ ಏನಿದೆ, ಇವತ್ತಿನ ಚರ್ಚೆ ಆದಂತೆ ಎಲ್ಲ ಟೀಚರ್ಸು ಹೋಗಿ ಸೆನ್ಸಸ್ ಕಾರ್ಯನ ಪ್ರಾರಂಭಿಸಿ ಏನಿದೆ ಟಾರ್ಗೆಟ್ನ ರೀಚ್ ಮಾಡಬೇಕಂತಿದೆ. ಮತ್ತು ಏನೇನು ಸಮಸ್ಯೆಗಳು ಹೇಳಿದ್ದಾರೆ ಟೆಕ್ನಿಕಲ್ ಎಂಡಿಂದ ಅದ್ರ ಬಗ್ಗೆ ಏನು ಮಾಡಬೇಕಂತ ನಾವು ಸಮಾಲೋಚಿಸ್ಬಿಟ್ಟು ಅದನ್ನು ನೆರವೇರಿಸ್ತೀವಿ. Thank you.
ಶಿಕ್ಷಕರು ತಮ್ಮ ಸಮಸ್ಯೆ ಬಗೆಹರಿಸುವ ತನಕ ಗಣತಿ ಕಾರ್ಯ ಮಾಡಲಾಗುವುದಿಲ್ಲ ಅಂತ ಪಟ್ಟು ಹಿಡಿದಿದ್ದರಿಂದ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರು ಆಗಮಿಸಿ ಶಿಕ್ಷಕರ ಪ್ರತಿನಿಧಿಗಳೊಂದಿಗೆ ಮಾತನಾಡಿ, ತಾಂತ್ರಿಕ ದೋಷ ಮತ್ತು ಸಮಸ್ಯೆಗಳನ್ನು ಇತ್ಯರ್ಥ ಮಾಡಲು ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವೆ, ತಾವು ಗಣತಿ ಕಾರ್ಯ ಮಾಡಲು ತೆರಳಿ ಅಂತ ಸೂಚಿಸಿದ್ರು. ಆನಂತರ ಶಿಕ್ಷಕರು ಗಣತಿ ಕಾರ್ಯ ಆರಂಭಿಸಲು ತೆರಳಿದರು.
ಏನಿದೆ ಏನಾದ್ರು ಕಂಪ್ಲೇಂಟ್ಸ್ ಮತ್ತೆ ಏನಿದೆ ಆಶ್ವಾಸನೆಗಳೆಲ್ಲ ಸ್ವೀಕೃತಿ ಮಾಡಿದೀವಿ. ಇವಾಗ ಇದ್ರ ಬಗ್ಗೆ ಏನು ಕ್ರಮ ವಹಿಸ್ಬೇಕು ಮಾಡ್ತೀವಿ. ಬಟ್ ಇವಾಗ ಎಲ್ರದ್ದು ಮ್ಯಾಪಿಂಗ್ ಏನಾಗಿದೆ ಅದನ್ನ ಚೇಂಜ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಮ್ಯೂಚುವಲ್ ಅಲ್ಲಿ ಯಾರ್ಯಾರು ಇದ್ದಾರೆ ಸ್ವಲ್ಪ ಪಟ್ಟಿ ಕೊಟ್ಬಿಟ್ಟು ನೀವು ಮಾಡಿದ್ರೆ ಮ್ಯೂಚುವಲ್ ಸ್ವಾಪಿಂಗ್ ಆಪ್ಷನ್ ಒಂದು ಅವೈಲೇಬಲ್ ಇದೆ ಇವಾಗ ಮ್ಯಾಪಿಂಗ್ ಅಲ್ಲಿ. ಸೊ ಆ ಪಟ್ಟಿ ಕೊಟ್ರೆ ಅದನ್ನ ನಾವು ಪಾಲಿಸ್ಬೋದು. ಸೊ ಅದಕ್ಕೆ ಇಬ್ರದ್ದು ಸಹಕಾರ ಬೇಕು, ನೀವು ಸಹಕರಿಸಬೇಕು. ನಮ್ಮ ಕಡೆಯಿಂದ ಏನಾಗುತ್ತೆ ಫುಲ್ ಸಪೋರ್ಟ್ ನಾವು ಮತ್ತೆ BO ಅವ್ರು ಕೊಡ್ತೀವಿ ನಿಮಗೆ. ಮತ್ತೆ ನಿಮ್ಮ ಮೆಮೊರಾಂಡಮ್ನ ಸ್ವೀಕರಿಸ್ಬಿಟ್ಟು ಮತ್ತೆ ಮಿಕ್ಕಿದ ಏನೇನು ಪ್ರಾಬ್ಲಮ್ಸ್ ಇದೆ ಸರ್ಕಾರಕ್ಕೆ ತಿಳಿಸ್ಬಿಟ್ಟು ಸರ್ಕಾರದಿಂದ ಏನು ಚೇಂಜಸ್ ಆಗುತ್ತೆ ನಿಮಗೆ ತಿಳಿಸ್ತೀವಿ ನಾವು.
AI Pasha, Sidlaghatta, Royalskannada.